ಆರನೇ ತಾರೀಕಿಗೆ ಮಧ್ಯಾಹ್ನ ವಾಮಂಜೂರ್ ಲಿಮಿಟಲ್ಲಿ ಒಬ್ಬ ಬದ್ರುದ್ದೀನ್ ಒಬ್ಬನ ಗುಜರಿ ಅಂಗಡಿಯಲ್ಲಿ ಒಂದು ಗನ್ ಶಾಟ್ ಅನ್ನ
ನಮಸ್ಕಾರ, ತುಳುನಾಡು ನ್ಯೂಸ್ಗೆ ಪ್ರೀತಿಯ ಸ್ವಾಗತ. ಒಂದು ಲೈಸೆನ್ಸ್ ಇಲ್ಲದಂತಹ ಪಿಸ್ತೂಲು ಮತ್ತು ಮೂರು ಕತೆಗಳು. ಇದರ ಆಳಕ್ಕೆ ಹೋದರೆ ಕರ್ನಾಟಕದಲ್ಲಿ, ಅದರಲ್ಲೂ ಮುಖ್ಯವಾಗಿ ಮಂಗಳೂರಿನಲ್ಲಿ ಮುಂದೊಂದು ದಿನ ಯಾವುದಾದರೂ ಒಂದು ದೊಡ್ಡ ಘಟನೆ ಆಗುವಂಥ ಸಾಧ್ಯತೆ ಇತ್ತಾ ಎನ್ನುವಂಥ ಒಂದು ಪ್ರಶ್ನೆ ಮೂಡುತ್ತೆ. ಒಂದು ವೇಳೆ ಆ ಪಿಸ್ತೂಲ್ನಿಂದ ಮಿಸ್ ಫೈರ್ ಆಗದೆ ಅದು ಅಲ್ಲಿಯೇ ತಣ್ಣಗಾಗಿದ್ದಿದ್ರೆ ಆ ಪಿಸ್ತೂಲ್ನಿಂದ ಮುಂದೊಂದು ದಿನ ಅಮಾಯಕರ ಪ್ರಾಣ ಹೋಗುವಂಥ ಚಾನ್ಸಸ್ ಕೂಡ ಇತ್ತ ಎನ್ನುವಂಥ ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ. ಒಂದು ವೇಳೆ ಆ ಪಿಸ್ತೂಲು ಅಕಸ್ಮಾತ್ತಾಗಿ ಮಿಸ್ಫೈರ್ ಆಗಿಯೂ ಪೊಲೀಸರಿಗೆ ಸೂಕ್ಷ್ಮವಾಗಿ ತನಿಖೆಯ ಆಳಕ್ಕೆ ಹೋಗದೆ ಸತ್ಯಾಂಶ ಗೊತ್ತಾಗದೇ ಇದ್ದಿದ್ರೆ ಮುಂದೊಂದಿನ ಒಂದು ದೊಡ್ಡ ದುರ್ಘಟನೆ ಆಗುವಂಥ ಎಲ್ಲ ಸಾಧ್ಯತೆ ಇತ್ತ ಎನ್ನುವ ಮೂರು ಪ್ರಶ್ನೆಗಳು ಈ ಮೂರು ಕತೆಗಳ ಹಿಂದೆ ಹುಟ್ಟುತ್ತೆ. ಹಾಗಾದರೆ ಆದದ್ದಾದರೂ ಏನು? ಜನವರಿ ಆರನೇ ತಾರೀಕು ಮಂಗಳೂರು ನಗರದ ಹೊರವಲಯದ ವಾಮಂಜೂರು ಎನ್ನುವಂಥ ಒಂದು ಪ್ರದೇಶ, ಅಲ್ಲಿ ಒಂದು ಗುಜರಿ ಅಂಗಡಿ, ಅಲ್ಲಿ ಸಫ್ವಾನ್ ಎನ್ನುವಂಥ ಒಬ್ಬ ಯುವಕನ ಮೇಲೆ ಗುಂಡಿನ ದಾಳಿ ಆಗತ್ತೆ. ಅಂದರೆ ಆತನೇ ಮಿಸ್ಫೈರ್ ಮಾಡಿಕೊಂಡ ಎನ್ನುವಂಥ ಒಂದು ಕತೆ ಹುಟ್ಟಿಕೊಳ್ಳುತ್ತೆ. ಆತನನ್ನು ಆಸ್ಪತ್ರೆಗೆ ದಾಖಲಿಸ್ತಾರೆ. ಆಸ್ಪತ್ರೆಯಲ್ಲಿ ಆತ ತಾನು ತನ್ನ ಕೈಯಿಂದ ತಪ್ಪಿ ಹೊಡೆದಾಗ, ಅಂದರೆ ಶೂಟ್ ಮಾಡಿದ್ದು ತನಗೆ ತಾಗಿತ್ತು ಅಂತೇಳಿ ಒಂದು ವಿಚಾರವನ್ನು ಹೇಳ್ತಾರೆ. ಆದರೆ ಅದನ್ನು ಹಾಗೆ ಬಿಡಲಿಕ್ಕೆ ಆಗೋದಿಲ್ಲ. ಒಂದು ಕಂಟ್ರಿ ಮೇಡ್ ಪಿಸ್ತೂಲು, ಆಯುಧ, ಅದು ಯಾರ್ದು ಜೀವವನ್ನು ತೆಗೆಯುವಂಥ ಚಾನ್ಸಸ್ ಕೂಡ ಇರುತ್ತೆ. ಆದ್ದರಿಂದ ಪೊಲೀಸರು ಆ ಬಗ್ಗೆ ತನಿಖೆ ಮಾಡಲಿಕ್ಕೆ ಆ ಅಂಗಡಿಗೆ ಹೋಗ್ತಾರೆ. ತಜ್ಞರು ಅಲ್ಲಿ ನೋಡುವಾಗ ಇದು ಆತನ ಕೈಯಿಂದಲೇ ಮಿಸ್ಫೈರ್ ಆದದ್ದು ಅಲ್ಲ ಎನ್ನುವಂಥ ಮೊದಲ ಸತ್ಯ ಅಲ್ಲಿ ಗೊತ್ತಾಗತ್ತೆ. ಹಾಗಾದರೆ ಏನು? ಆ ಅಂಗಡಿಯ ಮಾಲೀಕ ಅದ್ದು ಯಾನೆ ಬದ್ರುದ್ದೀನ್, ಸುಮಾರು ಮೂವತ್ತ್ನಾಲ್ಕು ಮೂವತ್ತೈದು ವರ್ಷ ಇರ್ಬೋದು, ಆತನ ಕೈಯಿಂದ ಈ ಪಿಸ್ತೂಲು ಶೂಟ್ ಆಗಿ ಅಫ್ವಾನ್ ಸಫ್ವಾನ್ ಈತನಿಗೆ ದಾಳಿ ಆಗಿದೆ ಎನ್ನುವಂಥ ಒಂದು ಮಾಹಿತಿ ಸಿಗತ್ತೆ. ಅಂದರೆ ಇದು ಇವನ ಕೈಯಲ್ಲಿ ಇದ್ದದ್ದಲ್ಲ, ಸಫ್ವಾನ್ನ ಕೈಯಿಂದಲೇ ಶೂಟ್ ಆದಲ್ಲ, ಬದ್ರುದ್ದೀನ್ ಶೂಟ್ ಮಾಡಿದ್ದು ಎನ್ನುವಂಥ ಮಾಹಿತಿ ಬರುತ್ತೆ. ಕೂಡಲೇ ಬದ್ರುದ್ದೀನ ಕೇಳ್ತಾರೆ, ಏನಾಯಿತು, ಕತೆ ಏನು ಅಂತೇಳಿ. ಆಗ ಆತ ಇನ್ನೊಂದು ಕಥೆಯನ್ನು ಹೇಳಲಿಕ್ಕೆ ಶುರು ಮಾಡ್ತಾನೆ. ಬಜ್ಪೆಯ ನಿವಾಸಿ ಭಾಸ್ಕರ್ ಎನ್ನುವಂಥ ವ್ಯಕ್ತಿ ಅವರ ಪಿಸ್ತೂಲನ್ನು ತನ್ನ ಅಂಗಡಿಯ ಮೇಲೆ ಡ್ರಾವರ್ ಅಥವಾ ಟೇಬಲ್ ಮೇಲೆ ಇಟ್ಟಿದ್ರು. ತಾನು ಅದನ್ನು ಪರಿಶೀಲಿಸುವಾಗ ಅದು ಮಿಸ್ ಫೈರ್ ಆಗಿದೆ, ಇದು ಭಾಸ್ಕರ್ ಅವರದ್ದು ಪಿಸ್ತೂಲು ಎನ್ನುವಂಥ ಮತ್ತೊಂದು ಕಥೆಯನ್ನು ಹೇಳ್ತಾನೆ. ಪೊಲೀಸರು ತಕ್ಷಣ ಇದನ್ನು ಒಂದು ನಿರ್ಧಾರಕ್ಕೆ ಬರಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಯಾಕಂತ ಹೇಳಿದ್ರೆ ಮೊದಲೇ ಒಂದು ಕಟ್ಟುಕತೆಯಲ್ಲಿ ನಿರ್ಮಾಣ ರಚನೆ ಆಗಿರುವುದರಿಂದ ಅವರು ಇನ್ನೊಮ್ಮೆ ಪರಿಶೀಲನೆ ಮಾಡ್ತಾರೆ. ಆಗ ಇದು ಭಾಸ್ಕರ್ ಅವರ ಪಿಸ್ತೂಲು ಅಲ್ಲ ಎನ್ನುವಂಥ ಮಾಹಿತಿ ಸಿಗತ್ತೆ. ಈ ಬದ್ರುದ್ದೀನಿಗೆ ಅಂದರೆ ಅದ್ದುಗೆ ಈ ಪಿಸ್ತೂಲು ಕೊಟ್ಟದ್ದು ಇಮ್ರಾನ್ ಎನ್ನುವಂಥ ವ್ಯಕ್ತಿ ಎನ್ನುವಂಥ ಮಾಹಿತಿ ಸಿಗತ್ತೆ. ಇಮ್ರಾನ್ ಈತನಿಗೆ ಕೊಟ್ಟಿದ್ದ, ಈತ ಅದನ್ನು ಪರಿಶೀಲನೆ ಮಾಡುವಾಗ ಸಫಾನ್ ಮೇಲೆ ಶೂಟ್ ಆಗಿದೆ ಎನ್ನುವಂಥ ಮಾಹಿತಿ. ಹಾಗಾದರೆ ಇಮ್ರಾನ್ಗೆ ಯಾರು ಕೊಟ್ಟದ್ದು ಎನ್ನುವುದನ್ನು ತನಿಖೆಗೆ ಹೋದಾಗ ಕೇರಳದ ಒಬ್ಬ ವ್ಯಕ್ತಿ ಅದನ್ನು ಇಮ್ರಾನ್ಗೆ ಕೊಟ್ಟಿದ್ದ, ಇಮ್ರಾನ್ ಬದ್ರುದ್ದೀನ್ಗೆ ಕೊಟ್ಟಿದ್ದ, ಬದ್ರುದ್ದೀನ್ ಅದನ್ನು ಪರಿಶೀಲನೆ ಮಾಡ್ತಾ ಇದ್ದ ಅಂತ. ಸೊ ಮೂರು ಕಥೆಗಳು ಹುಟ್ಟಿಕೊಳ್ಳುತ್ತೆ. ಹಾಗಾದರೆ ಕೇರಳದ ವ್ಯಕ್ತಿ ಇಮ್ರಾನ್ಗೆ ಯಾಕೆ ಪಿಸ್ತೂಲ್ ಕೊಟ್ಟಿದ್ದ, ಅದು ಯಾಕೆ ಮಂಗಳೂರಿನ ಒಳಗೆ ಬಂತು, ಮಂಗಳೂರಿನ ಒಳಗೆ ಬಂದು ಒಂದಿಷ್ಟು ಸೂಕ್ಷ್ಮ ಪ್ರದೇಶವಾಗಿರುವಂಥ ವಾಮಂಜೂರಿಗೆ ಹೇಗೆ ಬಂತು ಎನ್ನುವುದು ಕೂಡ ತನಿಖೆ ಆಗಲೇ ಬೇಕಾಗಿರುವಂಥ ವಿಚಾರ. ಇನ್ನು ಈ ಬಗ್ಗೆ ಹಿಂದೂ ಮುಖಂಡರಾಗಿರುವಂಥ ಶರಣ್ ಪಂಪ್ವೆಲ್ ಹೇಳಿರುವಂಥ ಮಾಹಿತಿ ಕೂಡ ಒಂದಿಷ್ಟು ಪೊಲೀಸರು ಸೂಕ್ಷ್ಮವಾಗಿ ತನಿಖೆ ಮಾಡಬೇಕು. ಯಾಕಂತ ಹೇಳಿದರೆ ಕೇರಳದಿಂದ ಇಂಥ ಒಂದು ಪಿಸ್ತೂಲು ನಗರಕ್ಕೆ ಬಂದಿದೆ, ವಾಮಂಜೂರಿಗೆ ಬಂದಿದೆ ಅಂತ ಹೇಳಿದ್ರೆ ಯಾವುದಾದರೂ ಹಿಂದೂ ಮುಖಂಡರ ಹತ್ಯೆಗೆ ಕಾರಣ ಆಗ್ಬೋದಾ? ಯಾಕಂತ ಹೇಳಿದ್ರೆ ಬದ್ರುದ್ದೀನ್ಗೆ ಇರುವಂಥ ಸಂಪರ್ಕಗಳ ಬಗ್ಗೆ ಕೂಡ ಅವರು ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ನಿಷೇಧಿತ ಸಂಘಟನೆ ಪಿ ಎಫ್ ಐನ ಸಂಪರ್ಕ ಇರಬಹುದು ಅಂತೇಳಿ ಶರಣ್ ಪಂಪ್ವೆಲ್ ಹೇಳಿರುವಂಥ ಮಾತನ್ನು ಕೂಡ ಒಂದಿಷ್ಟರ ಮಟ್ಟಿಗೆ ಆ ಎಳೆಯನ್ನು ಹಿಡಿದುಕೊಂಡು ಕೇರಳಕ್ಕೆ ಪೊಲೀಸರು ಹೋಗಿ ಈ ಇಮ್ರಾನಿಗೆ ಪಿಸ್ತೂಲು ಕೊಟ್ಟವನನ್ನು ಬಂಧಿಸಿದರೆ ಆಗ ಯಾವುದೋ ಹೊಸ ವಿಚಾರ ಕೂಡ ಬಯಲಿಗೆ ಬರ್ಬೋದು. ನಮ್ಮ ಕಳಕಳಿ ಇಷ್ಟೇ, ಹೀಗೆ ಯಾವುದೋ ಯಾರಿಂದಲೋ ಬರುವಂಥ ಆಯುಧಗಳನ್ನು ಕರ್ನಾಟಕದಿಂದ ಮಂಗಳೂರಿಗೆ, ಮಂಗಳೂರಿನಿಂದ ಹೀಗೆ ವಾಮಂಜೂರಿನ ಪ್ರದೇಶಕ್ಕೆ ಬಂದು ತಾವು ಪರಿಶೀಲನೆ ಮಾಡಿ ಚೆಕ್ ಮಾಡ್ತಾ ಇದ್ವಿ ಅಂತಾದರೆ ಅದರ ಹಿಂದೆ ಇರುವಂಥ ಕತೆ ಚಿಕ್ಕದಲ್ಲ. ಯೋಚಿಸಬೇಕಾಗಿರುವಂಥ ಸಂಗತಿ. ಜನಜಾಗೃತಿಗಾಗಿ Tulunadu News.